ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನೀರ್ಲ ಹಣ್ಣಿಂದ ಲಿಕ್ವಿಡ್ ಮಾಡಿ ಗಿಡಗಳಿಗೆ ಹಾಕಾಕತ್ತೀನಿ ನೋಡಿರಿ. ನೀರ್ಲ ಹಣ್ಣು ಆರೋಗ್ಯಕ್ಕೂ ಭಾಳ ಚಲೋ ರೀ, ತಿನ್ನಕ್ಕೂ ಚಲೋನ, ಭಾಳ ಆರೋಗ್ಯಕ್ಕಂತಿ ಅಗದಿ ಭಾಳ ಅಂದ್ರೆ ಭಾಳ ಚಲೋ ರೀ ಇದು. ಶುಗರ್ ಇದ್ದವ್ರು ತಿನ್ಬೇಕಂತಾರೆ ಇದನ್ನು. ನೀರ್ಲ ಹಣ್ಣು ಭಾಳ ಅಂದ್ರೆ ಭಾಳ ಚಲೋ ರೀ. ನೀರ್ಲ ಹಣ್ಣು ಹೊಲ್ದಾಗಿನೂ ರೀ ಭಾಳ ಇದ್ವು, ತಿನ್ನುವಷ್ಟು ತಿಂದು ಉಳ್ದದ್ದು ಫುಲ್ ಭಾಳ ಮೆತ್ತಗಾಗಿದ್ದು ರೀ. ಸುಮ್ಮನೆ ಅವನ್ನ ಯಾಕೆ ವೇಸ್ಟ್ ಮಾಡೋದಂಥೇಳಿ ಅವನ್ನೆಲ್ಲ ಕೈಲೇನ ಹಿಂಗೆಲ್ಲ ಕಿವುಚಿ ಅದ್ರಾಗಿಂದ ಲಿಕ್ವಿಡ್ ಏನು ಬರ್ತೈತಲ್ಲ ಆ ಲಿಕ್ವಿಡ್ ಎಲ್ಲ ತೊಗೊಂಡು ನಾವು ಗಿಡಗಳಿಗೆ ಹಾಕಿದ್ರೆ ಗಿಡಗಳಿಗೂ ಭಾಳ ಚಲೋ ರೀ ಇದು. ಈಗ ಇದು ನೇರಳೆ ಹಣ್ಣಿಂದ ಅಷ್ಟೇ ಅಂತಲ್ಲ ರೀ, ಯಾವ ಬೇಕಾದ ಹಣ್ಣಿಂದು ಕೊಳ್ತಿರ್ತಾವಲ್ಲ, ಕೊಳ್ತದ್ದು ಹಿಂಗೆ ಒಂದು ದಿವ್ಸ ನಾವು ಎರಡು ದಿವಸ ನೀರಾಗ ನೆನೆ ಇಟ್ಟು ಅದನ್ನೆಲ್ಲ ಹಿಂಗೆ ಹಿಚಿಕ್ಕಿ ಅದ್ರ ಲಿಕ್ವಿಡ್ ಎಲ್ಲ ತೆಗೆದು ನಾವು ಗಿಡಗಳಿಗೆ ಹಾಕಿದ್ವಿ ಅಂದ್ರೆ ಗಿಡಗಳಿಗೂ ಭಾಳ ಚಲೋ ರೀ ಇದು. ಹೀಗಾಗಿ ನಾನು ಇವತ್ತು ನೇರಳೆ ಹಣ್ಣಿಂದನ ಲಿಕ್ವಿಡ್ ತೆಗೆದು ಕ್ಯಾರ ಗಿಡಕ್ಕೆ ಹಾಕ್ತೀನಿ ನೋಡಿರಿ. ಪೂರ್ತಿ ಕೈಲೇ ಹಿಚಿಕ್ಕಿ ಒಂದು ಎರಡು ದಿವ್ಸ ನೀವು ನೆನೆ ಇಡ್ತಾನೆ ನಾನು ಅವ್ರಿದ್ರೆ ನೀ ಹಣ್ಣಿನ ಬಿರುಸಿದ್ದು ಅಂದ್ರೆ ನೆನೆ ಇಟ್ಟರು ನಡಿತೈತಿ. ಇವ ಹಣ್ಣು ಪೂರ್ತಿ ಮೆತ್ತಗಾಗಿದ್ದು ಇವ ಏನು ನೆನೆ ಇಡೋ ಅವಶ್ಯಕತೆ ಏನಿಲ್ಲ ಅಂಥೇಳಿ ನಾನು ಕೈಲೇನ ಕಿವುಚಾಕತ್ತೀನಿ ನೋಡ್ರಿ ಅವನ್ನ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕೇನ್ರಲ್ಲ, ಈಗ ಕೈಲೇ ಕಿವುಚಿ ಒಂದು ಮೂರು ನಾಲ್ಕು ನೀರು ಮಾಡಿ ಅದು ಮ್ಯಾಲಿಂದ ನೇರಳೆ ಹಣ್ಣಿನ ಕಲರ್ ಹೋಗುವವರೆಗೂ, ಬಿಳಿ ಕಲರ್ ಬರುವವರೆಗೂ ನೋರು ನಾವು ನೀರು ತೆಗೆದು ತೆಗೆದು ಮತ್ತೆ ಹೊಳ್ಳಿ ಬೇರೆ ನೀರು ಹಾಕಿ ಹಾಕಿ ಅವನ್ನ ಹೆಚ್ಚಿಕೊಂತನ ತೊಳ್ಕೊತನ ಇರ್ಬೇಕು ಇದು. ಈಗ ನೋಡ್ರಿ ನೀರೆಲ್ಲ ಒಂದು ಬಕೆಟ್ಗೆ ತೊಗೊಳಕತ್ತೀನಿ. ಬೀಜ ಮಾತ್ರ ಹಾಕ್ಬಿಡ್ರಿ, ಯಾಕಂದ್ರೆ ಬೀಜ ಹಾಕಿದ್ರೆ ಮತ್ತೆ ಹೊಳ್ಳಿ ಗಿಡಗಳು ಹುಡ್ತಾವ. ನಾವು ಬೀಜ ಹಾಕಂಗಿಲ್ಲ ಅದನ್ನ. ಗಿಡಗಳು ಬೆಳೆಸೋರಿದ್ರೆ ಹಾಕಿದ್ರೆ ನಡಿತೈತ್ರಿ. ಈಗ ಮತ್ತೆ ಹೊಳ್ಳಿ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ಒಂದು ಎರಡು ಮೂರು ಸರಿಗೆ ನೀರು ಹಾಕಿ ಹಾಕಿ ತೊಳೆ ತೊಳೆದು ನೀರು ಬಸ್ಕೊ ಬಸ್ಯಾಕತ್ತೀನಿ ನೋಡ್ರಿ ನಾನು. ಇದು ನೇರಳೆ ಹಣ್ಣಿನ ಕಲರ್ ಬರುವವರೆಗೂ ಹಂಗೆ ಮಾಡಿದ್ವಿ. ಗಿಡ ಭಾಳ ಇದ್ದು ಅಂದ್ರೆ ನೀವು ಜಾಸ್ತಿ ನೀರು ಮಾಡ್ಕೊಬೋದು. ನಾನು ಸ್ವಲ್ಪ ಸಣ್ಣ ಸಣ್ಣ ಗಿಡಗಳಿಗೆ ಅಷ್ಟೇ ಕೊಡಾಕತ್ತೀನಿ, ದೊಡ್ಡ ಗಿಡಗಳಿಗೆ ನಾನು ಕೊಡಾಕತ್ತಿಲ್ಲ ರೀ ಅದನ್ನು. ಈಗೆಲ್ಲ ಮತ್ತೆ ಹೊಳ್ಳಿ ಸೋಸ್ಕೊಂಡು ಅದನ್ನು ಈಗ ನೋಡಿರಿ ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಮ್ಮೆ ನೀರು ಹಾಕಿ ತೊಳಿನ ಇನ್ನೊಂದು ಸ್ವಲ್ಪ ನೋಡಿರಿ ಇನ್ನೂ ಕಲರ್ ಐತ್ರಲ್ಲ, ನೇರಳೆ ಹಣ್ಣಿನ ಕಲರ್ ಬರತೈತಿ. ಈಗ ಬೀಜ ಅಷ್ಟು ಉಳ್ದು ನೋಡಿರಿ, ಇಷ್ಟು ಲಿಕ್ವಿಡ್ ಸಿಕ್ಕಿತ್ತು ನೋಡಿರಿ ನನಗೆ. ನಾನು ಮಲ್ಲಿಗೆ ಹೂವಿನ ಗಿಡ ಅದಾವಲ್ಲ, ಮಲ್ಲಿಗೆ ಹೂವಿನ ಗಿಡಕ್ಕನ ಹಾಕಾಕತ್ತೀನಿ ರೀ ನಾನು. ಈಗ ಸಣ್ಣದ್ರಾಗ ಯಾವುದು ಗೊಬ್ಬರನೂ ಹಾಕಿಲ್ಲ, ಯಾವುದು ಔಷಧನೂ ಹೊಡೆದೇ ಇಲ್ಲ ರೀ ಅದಕ್ಕೆ. ಹೀಗಾಗಿ ನಾನು ಮಲ್ಲಿಗೆ ಗಿಡಕ್ಕನ ಹಾಕಿದ್ರೆ ಆತಂಥೇಳಿ ಅದು ಲಿಕ್ವಿಡ್ ರೆಡಿ ಮಾಡ್ಕೊಂಡೇನಿ ರೀ ನಾನು. ಈಗ ಅವು ಮಲ್ಲಿಗೆ ಗಿಡಗಳ್ನು ಚಲೋ ಬೆಳತಾವ್ರವ. ಅಷ್ಟೊಂದು ಏನೋ ರೋಗ ಅದು ಏನು ಹಿಡೋದಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಹಾಕಾಕತ್ತೀನಿ ರೀ ನಾನು. ಈಗ ಒಂದು ಹದಿನೈದು ದಿವ್ಸದ ಹಿಂದೆ ನಾನು ಮಾವಿನ ಹಣ್ಣಿದ್ದು ರೀ, ಮಾವಿನ ಹಣ್ಣು ಸ್ವಲ್ಪ ಕೊಳತಿದ್ದು ರವ. ಆ ಮಾವಿನ ಹಣ್ಣಿಂದನೂ ಲಿಕ್ವಿಡ್ ಮಾಡಿ ಕೊಟ್ಟಿದ್ದೆ ರೀ ನಾನು ಎಲ್ಲ ಗಿಡಗಳಿಗೆ ಸ್ವಲ್ಪ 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 ಸ್ವಲ್ಪ. ಈ ಸಲ ನೇರಳೆ ಹಣ್ಣಿಂದು ಕೊಟ್ರಾತಂತ ಹೇಳಿ ಅದು ಲಿಕ್ವಿಡ್ ರೆಡಿ ಮಾಡ್ಕೊಂಡೀನಿ ನೋಡಿರಿ ನಾನು. ಈಗ ನೋಡಿರಿ, ಒಂದೊಂದು ಗಿಡಗಳು ಇನ್ನೂ ಅಲ್ಲೇ ಮುಟ್ರಗೊಂದಂಗೆ ಅದಾವೆ ರೀ. ಒಂದೊಂದು ಗಿಡ ಪೂರ್ತಿ ಬುಷಾಗಿ ಎದ್ದಾವ, ಒಂದೊಂದು ಗಿಡಗಳು ಅಷ್ಟೊಂದು ಕರೆಕ್ಟಾಗಿ ಎದ್ದೇ ಇಲ್ಲರಿ ಇನ್ನೂ. ಈಗ ಏನಿಷ್ಟು ನೀರು ತೊಗೊಂಡೇನ್ರಲ್ಲ ನೇರಳೆ ಹಣ್ಣಿಂದು, ಅದನ್ನು ಸ್ವಲ್ಪ ಈಗ ಎಲ್ಲ ಗಿಡಗಳಿಗೆ ಕೊಡೋಣ್ರಿ. ಈಗ ಸ್ವಲ್ಪ ತೆಳಗಿಂದ ಮ್ಯಾಲೆ ಮ್ಯಾಲಿಂದ ಕೆಳಗೆ ಮಾಡಿ ಕ್ಯಾರ ಎಲ್ಲ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಕೊಡೋಣ್ರಿ. ಈಗ ಜಾಸ್ತಿ ಏನು ಹಾಕೋದು ಬೇಡ್ರಿ, ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಈಗ ಮಳೆನೂ ಐತಲ್ಲ, ಗಿಡಗಳು ಸ್ವಲ್ಪ ತಂಪದಾವ. ನಾನು ಸುಮ್ಮ ವೇಸ್ಟ್ ಆಗ್ತೈತೆ ಅನ್ನೋ ಕಾರಣಕ್ಕಾಗಿ ಹಾಕಾಕತ್ತೀನಿ ರೀ ಇದನ್ನು. ಸುಮ್ಮ ಹಣ್ಣು ಕೆಟ್ಟು ಹೋಗ್ತಾವೆ, ಹಣ್ಣನ್ನು ಚೆನ್ನಾಗಿ ಚೆಲ್ಲಾಕ ಮನಸ್ಸಿರಂಗಿಲ್ಲರಲ್ಲ. ಸ್ವಲ್ಪ ಆ ಪಾಟಿಂದ ನೀರು ಕೆಳಗೆ ಇಳಿದಂಗೆ ರೀ ಸ್ವಲ್ಪ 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 ನೀರು ಹಾಕಿ ಇದನ್ನು ಮಾಡ್ಬೇಕು. ಈಗ ಯಾಕೋ ಆ ಪಾಟ್ ಒಳಗೆ ನೀರು ನಿಂತೈತೆ ನೋಡಿರಿ, ಸಣ್ಣ ಪಾಟ್ ಒಳಗೆ. ಹಿಂದಿಗಡ್ಸಿ ಸ್ವಲ್ಪ ಇದನ್ನು ಮಾಡೋಣ, ಇಲ್ಲ ಹಂಗೆ ನೀರು ನಿಂದ್ರಾಕೈತಿ ಗಿಡ ಕೊಳಿತೈತ್ರಿ ಅದು. ಸ್ವಲ್ಪ ಹಿಂದಿಗಡ್ಸಿ ಆ ಹೋಲ್ ಮುಚ್ಚಿರ್ಬೇಕ್ರಿ ಅದು. ಈಗ ನೋಡಿರಿ, ಎಲ್ಲ ಗಿಡಗಳಿಗೂ ನಾನು ಕೊಟ್ಟೆ ರೀ. ಅದೇನು ಲಿಕ್ವಿಡ್ ಬಂದಿತ್ತಲ್ಲ ಎಲ್ಲ ನನ್ನ ಮಲ್ಲಿಗೆ ಗಿಡಗಳಿಗೆಲ್ಲ ಕರೆಕ್ಟಾಗಿ ಆತ್ರಿ. ಮತ್ತು ಬೇರೆ ಗಿಡಗಳಿಗೆ ಏನು ಕೊಟ್ಟೇ ಇಲ್ಲ ರೀ ನಾನು. ಅವೆಲ್ಲ ಗಿಡಗಳು ದೊಡ್ಡ ಅದಾವಲ್ಲ, ಹಿಂಗಾಗಿ ಆ ಗಿಡಕ್ಕೆಂದು ಏನು ಕೊಡಲಿಲ್ಲ. ಮಲ್ಲಿಗೆ ಗಿಡಕ್ಕೆ ಅಷ್ಟೇ ಕೊಟ್ಟೇನಿ ರೀ ನಾನು. ನೋಡ್ರಿ, ಅದು ಮ್ಯಾಲಿನ ಶೆಪ್ಪು ಐತ್ರಲ್ಲ, ಶೆಪ್ಪೆಲ್ಲ ನಿಂತ ಶೆಪ್ಪು ನಿಂತು ಕೊಳಿತೈತ್ರಿ ಅದು. ಈಗ ನೋಡ್ರಿ, ಅಲ್ಲಿ ಹೋಲ ಮುಚ್ಚೈತ್ರಲ್ಲ ಅದು, ಆ ಥರ ಅಂತಿಕ ಸ್ವಲ್ಪ ಕಟ್ಟಿಗೆಲಿ ಹಿಂಗೆ ಮಾಡಿದೀವಪ್ಪ ಅಂದ್ರೆ ನೀರು ಹೊರಗೆ ಹೋಗ್ತೈತ್ರಿ. ಇಲ್ಲಾಂದ್ರೆ ಮಳೆ ಬರೋ ಟೈಮ್ದಾಗ ಅದು ಹಿಂಗೆ ನೀರು ನಿಂದ್ರಾಕೈತೆ ಅಂದ್ರೆ ಗಿಡ ಅಲ್ಲೇ ಕೊಳತು ಹೋಗ್ಬಿಡ್ತೈತ್ರಿ. ಅದು ನೀರು ನಿಂದಿರ್ತೈತ್ರಲ್ಲ, ಅದನ್ನು ಫಸ್ಟ್ ನಾವು ನೋಡ್ಕೊತಾನೆ ಇರ್ಬೇಕು ರೀ, ಆ ಇದ್ರಾಗ ನೀರು ನಿಂದ್ರಾತೈತಿ ಇಲ್ಲ ಅಂಥೇಳಿ. ಈಗ ಅರ್ಶಿನ ಗಿಡ ಅಲ್ಲ, ಇದು ಅರ್ಶಿನ ಗಿಡಕ್ಕೆ ಅದು ನಾ ಏನು ಕೊಟ್ಟೇನೇ ಇಲ್ಲ. ಸುಮ್ಮ ಮೊನ್ನೆನ ನಾನು ಸ್ವಲ್ಪ ಗೊಬ್ಬರ ಹಾಕಿದ್ದೆ ನಾನು, ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಅದಷ್ಟು ಮಲ್ಲಿಗೆ ಗಿಡಕ್ಕೆ ಅಷ್ಟೇ ಕೊಟ್ಟೇನಿ ರೀ. ಈಗ ಎಲ್ಲ ಗಿಡಗಳು ಚಲೋ ಅದಾವ್ರಿ. ಈಗ ಏನು ರೋಗ ಅದು ಏನೋ ಹುಳ ಏನೂ ಹಿಡದೇ ಇಲ್ಲ, ಎಲ್ಲ ಗಿಡಗಳು ಚಲೋ ಅದಾವ್ರಿ. ಈಗ ಇನ್ನು ಯಾವ್ದಾರ ಗಿಡಕ್ಕೆ ರೋಗ ಹುಳ ಕೂತಿತ್ತಂದ್ರೆ ಸ್ವಲ್ಪ ಔಷಧ ತೊಗೊಂಬಂದು ಸ್ಪ್ರೇ ಮಾಡಕ್ಕೆ ಬರ್ತಿತ್ತು. ನಾ ಯಾವ ಗಿಡಗಳು ಈಗ ಎಲ್ಲ ಸದ್ಯದ ಮಟ್ಟಿಗೆ ಚಲೋ ಅದಾವ್ರಿ. ನಮಸ್ತೆ, ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ.